ಪಶ್ಚಿಮ ಘಟ್ಟದಲ್ಲಿ ಸತತವಾಗಿ ಸುರಿಯುತ್ತಿರುವ ಭಾರಿ ಮಳೆಯಿಂದ ಹುಕ್ಕೇರಿ ತಾಲೂಕಿನಲ್ಲಿ ಹಾಯ್ದು ಹೋಗಿರುವ ಹಿರಣ್ಯಕೇಶಿ, ಘಟಪ್ರಭಾ ಮತ್ತು ಮಾರ್ಕಂಡೇಯ ನದಿಗಳು ಉಕ್ಕಿ ಹರಿಯುತ್ತಿವೆ. ಇದರಿಂದಾಗಿ ಅನೇಕ ಅವಾಂತರಗಳು ಕೂಡ ಸಂಭವಿಸಿವೆ.
ಹಿಡಕಲ್ ಜಲಾಶಯಕ್ಕೆ ಒಳಹರಿವು ಹೆಚ್ಚಾಗಿದೆ. ಯಾವುದೇ ಸಮಯದಲ್ಲಾದರೂ ನೀರು ಹೊರಬಿಡಬಹುದು. ಅದೇ ರೀತಿ ಹಿರಣ್ಯಕೇಶಿ ನದಿ ಉಕ್ಕಿ ಹರಿಯುತ್ತಿರುವುದರಿಂದ ಸಂಕೇಶ್ವರ ಪಟ್ಟಣದ ಶರಣಲಿಂಗ ದೇವಸ್ಥಾನ, ಮಠಗಲ್ಲಿ, ನದಿಗಲ್ಲಿ, ಕುಂಬಾರ ಓಣಿಯಲ್ಲಿ ನೀರು ಆವರಿಸಿದೆ. ಬಡಕುಂದ್ರಿ ಹೊಳೆಮ್ಮ ದೇವಸ್ಥಾನದ ಆವರಣದಲ್ಲಿ ನೀರು ಆವರಿಸಿದೆ. ಇಂದು ಮುಂಜಾನೆ ಬಡಕುಂದ್ರಿ ಗ್ರಾಮದ ಮಹಿಳೆ ಲಕ್ಷ್ಮೀಬಾಯಿ ಚೌಗುಲೆ ಮನೆ ಕಸಗುಡಿಸುವಾಗ ಗೋಡೆ ಕುಸಿದು ಮಹಿಳೆಯ ಮೇಲೆ ಬಿದ್ದು ಗಂಭೀರ ಗಾಯಗೊಂಡಿದ್ದಾರೆ. ಸ್ಥಳಕ್ಕೆ ತಹಶೀಲ್ದಾರ್ ಮಂಜುಳಾ ನಾಯಿಕ್ ಭೇಟಿ ನೀಡಿ ಸಾಂತ್ವನ ಹೇಳಿ ಮಹಿಳೆಯ ಚಿಕಿತ್ಸೆ ಮತ್ತು ಆರೋಗ್ಯದ ಕುರಿತು ಮಾಹಿತಿ ಪಡೆದಿದ್ದಾರೆ.
ಮೊನ್ನೆ ಆಯ್ತಲ್ಲಮ್ಮ ಇದು? ಮೊನ್ನೆ ತಾವು ಸ್ನಾನಕ್ಕೆ ಹೋಗಿದ್ರಿ. ಸೊ ಈಗ ತಾವು ಹೋಗಿದ್ರಿ, ಈಗ ಮಾಡ್ಕೊಂಡ್ ಬಂದಿದ್ರಿ.
ನಿನ್ನೆ ಫ್ರಾಕ್ಚರ್ ಆಗಿತ್ತು, ಅಡ್ಮಿಟ್ ಆಗಂದಿದ್ರು ಅವ್ರು.
ಹಾ, ನಾವು ಬಟ್ ಅಲ್ಲಿ ಸ್ವಲ್ಪ ಪ್ಲಾಸ್ಟರ್ ಹಾಕಿಸ್ಕೊಡ್ರಿ. ತಾವು ಲೀಡ್ ತಗೊಳ್ರಿ. ಮತ್ತೆ ಅವರು ಏನಿದಾರಲ್ಲ ಅದು ಮತ್ತೆ PDO ತಗೊಂಡ್ಬಿಟ್ಟು ಇವತ್ತು ಶಿಫ್ಟ್ ಆಗ್ಬಿಟ್ರಿ ಮತ್ತೆ.
ಇನ್ಯೂಸ್ ವರದಿಗಾರರಾದ ರಾಜು ಬಾಗಲಕೋಟೆಯವರೊಂದಿಗೆ ಮಾತನಾಡಿದ ತಹಶೀಲ್ದಾರರು, ಹುಕ್ಕೇರಿ ತಾಲೂಕಿನ ಮೂರು ನದಿಗಳು ಅಪಾಯದ ಮಟ್ಟ ಮೀರಿ ಹರಿಯುತ್ತಿರುವುದರಿಂದ ನೀರು ನದಿಗಳ ಅಕ್ಕಪಕ್ಕದ ಹೊಲ ಗದ್ದೆಗಳಿಗೆ ನುಗ್ಗಿ ಅಪಾರ ಪ್ರಮಾಣದಲ್ಲಿ ಬೆಳೆ ನಾಶವಾಗಿದೆ ಹಾಗೂ ಬಡಕುಂದ್ರಿ ಗ್ರಾಮದಲ್ಲಿ ಮೂರು ಮನೆಗಳು ಕುಸಿದಿವೆ. ಓರ್ವ ಮಹಿಳೆಗೆ ಗಾಯವಾಗಿದ್ದು ಅವರನ್ನ ಹೆಚ್ಚಿನ ಚಿಕಿತ್ಸೆಗೆ ಹುಕ್ಕೇರಿ ಸರ್ಕಾರಿ ಆಸ್ಪತ್ರೆಗೆ ಕಳುಹಿಸಲು ಕ್ರಮ ಜರುಗಿಸಲಾಗಿದೆ. ತಾಲೂಕಿನ ವಿವಿಧ ಇಲಾಖೆಗಳ ಅಧಿಕಾರಿಗಳ ಸಹಕಾರದಿಂದ ಪ್ರವಾಹ ಎದುರಿಸಲು ಸಕಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ ಎಂದರು.
ಒಂದು ವಾರದಿಂದ ಪಶ್ಚಿಮ ಘಟ್ಟದಲ್ಲಿ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದಾಗಿ ಹುಕ್ಕೇರಿ ತಾಲೂಕಿನ ಘಟಪ್ರಭಾ, ಹಿರಣ್ಯಕೇಶಿ ಮತ್ತು ಮಾರ್ಕಂಡೇಯ ನದಿಗಳು ತುಂಬಿ ಹರಿಯುತ್ತಿವೆ. ಆ ನದಿ ದಡದ ಊರುಗಳು ಎಲ್ಲ ಊಟಗೊಳ್ಳುತ್ತಾ ಇವೆ. ಅದೇ ರೀತಿ ಹುಕ್ಕೇರಿ ತಾಲೂಕಿನ ಹಿರಣ್ಯಕೇಶಿ ನದಿ ದಡದಲ್ಲಿರುವಂತಹ ಬಡಕುಂದ್ರಿ ಗ್ರಾಮದಲ್ಲಿ ನಿನ್ನೆ ಒಂದು ಮನೆ ಬಿದ್ದು ಮಹಿಳೆಗೆ ಗಾಯವಾಗಿದ್ದು, ಆ ಗಾಯಾಳುಗಳನ್ನು ಒಂದು ಹುಕ್ಕೇರಿ ತಹಶೀಲ್ದಾರ್ ಶ್ರೀಮತಿ ಮಂಜುಳಾ ನಾಯಕ್ ಅವರು ಭೇಟಿ ನೀಡಿ ಸಾಂತ್ವನ ಹೇಳಿದ ಅಷ್ಟೇ ಅಲ್ಲದೆ ಅವರನ್ನು ಮುಂದಿನ ಚಿಕಿತ್ಸೆಗಾಗಿ ಶಿಫ್ಟ್ ಮಾಡಲು ತಿಳಿಸಿದ್ದಾರೆ. ಅದೇ ರೀತಿ ಇನ್ನೂ ಯಾವ ರೀತಿ ಕ್ರಮ ಕೈಗೊಂಡಿದ್ದಾರೆ, ಪ್ರವಾಹವನ್ನು ಯಾವ ರೀತಿ ಎದುರಿಸಲು ಸಿದ್ಧವಾಗಿದೆ ಎಂದು ನಮ್ಮ ಜೊತೆ ತಹಶೀಲ್ದಾರ್ ಶ್ರೀಮತಿ ಮಂಜುಳಾ ನಾಯಕ್ ಅವರು ಇದ್ದಾರೆ. ಬನ್ನಿ ಕೇಳಿ ಮಾತಾಡ್ಸೋಣ. ಹುಕ್ಕೇರಿ ತಾಲೂಕಿನಲ್ಲಿ ಧಾರಾಕಾರ ಮಳೆಯಿಂದಾಗಿ ಮೂರು ನದಿಗಳು ತುಂಬಿ ಹರಿಯುತ್ತಿವೆ. ನಿನ್ನೆ ಶಿರೂರು ಡ್ಯಾಮ್ ಸಹ ತಾವು ಓಪನ್ ಮಾಡಿದ್ರಿ. ಅದೇ ರೀತಿ ನೀವು ಇನ್ನೂ ಯಾವ ಪ್ರವಾಹವನ್ನು ಎದುರಿಸಲು ಯಾವ್ಯಾವ ರೀತಿ ಕ್ರಮ ಕೈಗೊಂಡಿದ್ದಾರೆ ಅಂತ ನಾವು
ಈಗ ನಮ್ಮ ಹುಕ್ಕೇರಿ ತಾಲೂಕಲ್ಲಿ ಮೂರು ರಿವರ್ಸ್ ಬರ್ತಾವ್ರಿ. ಸೊ ನಮ್ದು Hiranyakeshi and Markandeya and Ghataprabha. So last Sunday DC sir ಕೂಡ ಘಟಪ್ರಭಾ ಇದಕ್ಕೆ ರಿವರ್ಗೆ ವಿಸಿಟ್ ಮಾಡಿದ್ರು. ಸೊ ಅದನ್ನ ಇನ್ಫ್ಲೋ ಔಟ್ಫ್ಲೋ ನಾವು ಡೈಲಿ ಏನಿದೆಲ್ಲ ಮೂರು ರಿವರ್ಸ್ ಇನ್ಫ್ಲೋ ಔಟ್ಫ್ಲೋ ಅನ್ನ ಚೆಕ್ ಮಾಡ್ತಾ ಇದೀವಿ. Then ನಮ್ದು ಎಷ್ಟು ಕೆಪಾಸಿಟಿ ಇದೆ ನಮ್ದು ಹಿಡಕಲ್ ಡ್ಯಾಮಿಗೆ ಸಂಬಂಧಪಟ್ಟಂಗೆ ಅಂಡ್ ಹಿರಣ್ಯಕೇಶಿದು ದುಗ್ದಾಳಕ್ಕೆ ಬರುತ್ತೆ. ಸೊ ಅದ್ರದ್ದು ಎಷ್ಟು ಕೆಪಾಸಿಟಿ ಇದೆ, ಎಷ್ಟು ಇನ್ಫ್ಲೋ ಇದೆ, ಬೇಸ್ಡ್ ಆನ್ that ನಾವು ಅದನ್ನೇನೆಲ್ಲ ವಾಟರ್ ರಿಲೀಸ್ ಮಾಡ್ಲಿಕ್ಕೆ ನಮ್ಮ ಒಂದು ಇರಿಗೇಷನ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಮೇಲಾಧಿಕಾರಿಗಳ ಒಂದು ನಿರ್ದೇಶನದ ಮೇಲೆ ಇದು ಮಾಡ್ತಾ ಇದ್ವಿ. ಎಸ್ಟರ್ಡೇ ಏನೈತಲ್ಲ, ನಾವು ಶಿರೂರು ಡ್ಯಾಮ್ ಅದನ್ನ ಎರಡು ಗೇಟನ್ನ 1000 ಕ್ಯೂಸೆಕ್ಸ್ ಹಂಗೆ 2000 ಕ್ಯೂಸೆಕ್ಸ್ ನೀರನ್ನ ನಾವು ಹೊರ ಹಾಕಿದ್ವಿ. ಆಕ್ಚುಲಿ ಅದ್ರದ್ದು ಎಷ್ಟಿದೆ ಅಂದ್ರೆ 3.7 TMC ಅದ್ರ ಕೆಪಾಸಿಟಿ ಇತ್ತು. ಸೊ 3.3 ಏನಿದೆಲ್ಲ ಆಲ್ರೆಡಿ ನಮಗೆ ಇನ್ಫ್ಲೋ ಮತ್ತೆ ಇದು ಇರೋದ್ರಿಂದ 4,500 ಇನ್ಫ್ಲೋ ಇದು ಇತ್ತು ಅದಕ್ಕೆ ಇದು. Then capacity 3.3 already storage ಆಗಿದೆ TMC ಅಂದಾಗ ನಾವು ಅದನ್ನ ಎಸ್ಟರ್ಡೇ ನಾವು ಅದನ್ನ ಎರಡು ಗೇಟನ್ನು ಓಪನ್ ಮಾಡಿದ್ವಿ. ಸೊ 24x7 ನಮ್ಮ ನೋಡಲ್ ಆಫೀಸರ್ಸು ಮತ್ತೆ ನಮ್ದು ತಾಲೂಕಾ ಲೆವೆಲ್ ಆಫೀಸರ್ಸು ಆಯ್ತು, then ನಮ್ದು ಕಂದಾಯ ಇಲಾಖೆ ಅಧಿಕಾರಿಗಳು ಪ್ಲಸ್ ನಮ್ದು ಇರಿಗೇಷನ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಎಲ್ಲರೂ ಕೂಡ್ಬಿಟ್ಟು ನಾವು ಕೋಆರ್ಡಿನೇಷನ್ ವರ್ಕ್ ಮಾಡ್ತಾ ಇದೀವಿ. ಸೊ ಅದೇ ತೆರನಾಗಿ ಈಗ ನಮ್ಗೆ ಫಸ್ಟ್ ನಮ್ಗೆ ಹಿರಣ್ಯಕೇಶಿ ರಿವರ್ ಇಂದ ಅಫೆಕ್ಟ್ ಆಗೋದು ನಮ್ದು ಸಂಕೇಶ್ವರದಲ್ಲಿ ಶಂಕರ್ಲಿಂಗ ಟೆಂಪಲ್. ಸೊ ಅಲ್ಲಿ ಕೂಡ ನಾ ಈಗ 2-3 ಸಾರಿ ವಿಸಿಟ್ ಮಾಡಿದೀನಿ. ನಮ್ದು DT ಮತ್ತೆ ಚೀಫ್ ಆಫೀಸರ್ಗೆ ಒಂದು ನೋಡಲ್ ಆಫೀಸರ್ ಮಾಡ್ಕೊಂಡು ಅವರು 24x7 with ಅವರ ಒಂದು ಸ್ಟಾಫ್ ಅನ್ನ ತಗೊಂಡ್ಬಿಟ್ಟು ಮಾನಿಟರ್ ಮಾಡ್ತಾ ಇದ್ದಾರೆ. ಸೊ ಆಲ್ರೆಡಿ ಅದೇನಿಲ್ಲ ಬ್ರಿಡ್ಜು ಕ್ಲೋಸ್ ಆಗಿದೆ. ಸೊ ಅಲ್ಲಿ ಒಂದು 4-5 ಗಲ್ಲಿಗಳು 2019ರ ಒಂದು ನಾವು ಡಾಟಾಸ್ ಅನ್ನ ನೋಡಿದಾಗ ಅಂಡ್ 2021 ಡಾಟಾದ ಪ್ರಕಾರ ಒಂದು 16 ಗಲ್ಲಿಗಳು ಮುಳುಗಡೆ ಆಗಿತ್ತು. ಸೊ ಅವಾಗ ನಾವು ಆಲ್ರೆಡಿ ಪರಿಹಾರ ಕೇಂದ್ರ ನಾವು ಇದು ಫೈಂಡ್ ಔಟ್ ಮಾಡ್ಕೊಂಡಿದ್ವಿ. ಇವಾಗ್ಲೂ ಕೂಡ ಏನೈತಲ್ಲ, ಪ್ರವಾಹ ಪೂರ್ವ ಸಿದ್ಧತೆ ಅಂಗವಾಗಿ ಒಂದು 44 ಒಂದು ಟೋಟಲ್ 26 ವಿಲೇಜಸ್ ಅಫೆಕ್ಟೆಡ್ ಆಗ್ತಾವ್ರಿ. ಸೊ ಅದ್ರ ಪ್ರಕಾರ ಏನಿತ್ತಲ್ಲ, ನಾವು ಒಂದು 44 ಕಾಳಜಿ ಕೇಂದ್ರಗಳನ್ನ ಪ್ಲಸ್ 27 ಗೋಶಾಲೆಗಳನ್ನ ಈಗ ಆಲ್ರೆಡಿ ನಾವು ಫೈಂಡ್ ಔಟ್ ಮಾಡ್ಕೊಂಡು ನಮ್ಮೊಂದು ಪೂರ್ವ ಸಿದ್ಧತೆ ಮಾಡ್ಕೊಂಡಿದೀವಿ. ಮತ್ತೆ ಎಲ್ಲಾ ಅಧಿಕಾರಿಗಳಿಗೆ ಒಂದು ನಾನು ತಾಲೂಕಾ ಮಟ್ಟದ ಒಂದು ಪ್ರವಾಹ ಪೂರ್ವ ಸಿದ್ಧತೆ ಇದೊಂದು ಸಭೆಯನ್ನು ಕರೆದು ಅವರಿಗೆಲ್ಲ ನಾವು ಇದನ್ನು ಕೂಡ ಮಾಡಿದೀವಿ. ಅಂದ್ರೆ ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳಲು ಈಗಾಗಲೇ ಅವರಿಗೆ ಎಲ್ಲರಿಗೂ ನಾವು ಸೂಚನೆ ಕೂಡ ಕೊಟ್ಟಿದ್ವಿ.
ಒಟ್ಟಾರೆಯಾಗಿ ಹುಕ್ಕೇರಿ ತಾಲೂಕಿನ ಪ್ರವಾಹವನ್ನು ಯಾವ ರೀತಿ ಎದುರಿಸಬೇಕೆಂದು ಅವರು ತಮ್ಮ ಎಲ್ಲಾ ಅಧಿಕಾರಿಗಳಿಂದ ಟಾಸ್ಕ್ ಫೋರ್ಸ್ ಒಂದು ಕಮಿಟಿ ಮಾಡಿಕೊಂಡು ಆ ಕಮಿಟಿ ವತಿಯಿಂದ ಎಲ್ಲಾ ರೀತಿಯಿಂದ 24x7 ನಾವು ಕೆಲಸ ಮಾಡ್ತಾ ಇದ್ದೀವಿ. ಎಲ್ಲ ಯಾವುದೇ ರೀತಿಯ ಪ್ರವಾಹ ಬಂದರೂ ನಾವು ಎದುರಿಸಲು ಸಿದ್ಧವಾದೀವಿ ಅಂತ ಶ್ರೀಮತಿ ಮಂಜುಳಾ ನಾಯ್ಕ ಅವರು ತಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಹುಕ್ಕೇರಿಯಿಂದ ಇನ್ ಬೆಳಗಾವಿ, ರಾಜು ಬಾಗಲಕೋಟೆ.
ಈ ಸಂದರ್ಭದಲ್ಲಿ ಹುಕ್ಕೇರಿ ಕಂದಾಯ ಅಧಿಕಾರಿ ಎಂಬಿ ಸಾರಾಪುರೆ, ಸಂತೋಷ್ ಗಸ್ತಿ, ಅಭಿವೃದ್ಧಿ ಅಧಿಕಾರಿ ಅಶೋಕ್ ಕಂಟಿ ಮೊದಲಾದ ಅಧಿಕಾರಿಗಳು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. Raju Bagalkoti, in news, Hukkeri.
ಇನ್ ನ್ಯೂಸ್ನಲ್ಲಿ.